ಏನು ಪ್ರತಿಭಾ ಕಾರಂಜಿ ಏನಿವತ್ತು ತಾಲೂಕಿನ ನಗರದ ಎಲ್ಲ ಉರ್ದು ಶಾಲೆಗಳ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನಿರ್ತವೆ ಅವುಗಳೆಲ್ಲ ಗುರುತಿಸಿ ಅವ್ರನ್ನ ಪ್ರೋತ್ಸಾಹಿಸುವಂತ ಒಂದು ಕಾರ್ಯಕ್ರಮದ ವೇದಿಕೆಯನ್ನು ಇವತ್ತು ಅರೇಂಜ್ ಮಾಡಿದ್ದಾರೆ. ಆ ವೇದಿಕೆ ಮೇಲೆ ಬಹುಮುಖ್ಯವಾಗಿ ಕೇಂದ್ರ ಬಿಂದುಗಳಾದಂಥ ಆ, ನಮ್ಮ ರಾಮಚಂದ್ರಪ್ಪ ಸರ್ ಅವರು, ಈ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು, ಅವ್ರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಅದೇ ನಮ್ಮ ಬಿ ಆರ್ ಸಿ ಸಂಪನ್ಮೂಲ ವ್ಯಕ್ತಿಗಳಾದಂಥ ನಮ್ಮ ಸಹೋದರರಾದಂಥ ಶ್ರೀಯುತ ಸೋಮೇಶಣ್ಣ ಅವರು ಕೂಡ ಈ ವೇದಿಕೆ ಮೇಲೆ ಇದ್ದಾರೆ. ಅದೇ ರೀತಿಯಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ನಮ್ಮ ವೆಂಕಟಗಿರಪ್ಪ ಸರ್ ಅವರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಅದೇ ರೀತಿಯಾಗಿ ಕನ್ನಡ ರಕ್ಷಣಾ ವೇದಿಕೆಯ ಆ, ತಾಲೂಕು ಅಧ್ಯಕ್ಷರಾದಂಥ ಆ, ಹುಸೇನ್ ಸಹೋದರರಾದಂಥ ಹುಸೇನ್ ಅವರು ಕೂಡ ಈ ವೇದಿಕೆ ಮೇಲೆ ಇದ್ದಾರೆ. ಮತ್ತೆ ಅದೇ ರೀತಿಯಾಗಿ ನಮ್ಮ ಇ ಸಿ ಒಗಳಾದಂಥ ನಮ್ಮ ಸತೀಶ್ ಸರ್ ಅವರು ಕೂಡ ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ. ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂಥ ಓಬಳರೆಡ್ಡಿ ಸರ್ ಅವರು ಕೂಡ ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ. ನಮ್ಮ ಮಂಜುನಾಥ್ ಸರ್ ಅವರು ಕೂಡ ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ. ನಮ್ಮ ಆ, ತಡವಾಗಿ ಬಂದಂತ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಗುರುಗಳಾದಂಥ ಶು- ಸುಬ್ರಹ್ಮಣ್ಯ ಸರ್ ಅವರು ಕೂಡ ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕೃಷ್ಣಮೂರ್ತಿ ಸರ್ ಅವರು ನಮ್ಮ ಆ, ಸ್ನೇಹಿತರು ಅಂತ ಕೂಡ ಹೇಳ್ಬೋದು. ನಮ್ಮ ಹರೀಶ್ ಸರ್, ನಾಗಮಂಗಲ ಹರೀಶ್ ಸರ್ ಅವರು ಮತ್ತೆ ಮಂಜುನಾಥ್ ಸರ್ ಅವರು ಕೂಡ, ಎಲ್ಲರೂ ಕೂಡ ವೇದಿಕೆ ಮೇಲೆ ಹಂಚ್ಕೊಂಡಿದ್ದಾರೆ. ಇನ್ನೂ ಹಲವಾರು ವೇದಿಕೆ ಮೇಲೆ ಇದ್ದಾರೆ. ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತ ನಮ್ಮ ಫೈಜುಲ್ಲಾ ಸರ್ ಅವರು ಬಹುಮುಖ್ಯವಾಗಿ ಆ ಯಾವಾಗಲೂ ನಗ್ತಾ ಇರುವಂತ ಫೈಜುಲ್ಲಾ ಸರ್ ಅವರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಎಲ್ಲರೂ ಕೂಡ ನಾನು ನಮಸ್ಕಾರಗಳನ್ನ ನಾನು ತಿಳಿಸಿ, ಏನೀಗಾಗಲೇ ಎಲ್ಲರೂ ಕೂಡ ಮಾತಾಡಿದ್ದಾರೆ, ಮಕ್ಕಳಲ್ಲಿ ವರ್ಷಕ್ಕೊಮ್ಮೆ ಆ ಮಕ್ಕಳಲ್ಲಿರುವಂತ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಲೆ ಏನಿದೆಯಾ ಅದನ್ನ ಮಕ್ಕಳಿಗೆ ಆಚೆ ತೆಗೆದು ಅವರನ್ನು ಗುರುತಿಸಿ, ಈ ಉನ್ನತವಾದಂತ ಒಂದು ಪ್ರದರ್ಶನ ಕೊಟ್ಟು ಕೊಟ್ಟಿರುವಂತ ಮಕ್ಕಳನ್ನು ಗುರುತಿಸಿ ಅವರಿಗೆ ಒಂದು ಪ್ರೋತ್ಸಾಹವನ್ನು ಕೊಡುವಂತ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಒಂದು ಸರಿ ಹಮ್ಮಿಕೊಳ್ತಾರೆ. ಅಂತ ಒಂದು ಕಾರ್ಯಕ್ರಮದಲ್ಲಿ ಇವತ್ತೆಲ್ಲ ಕೂಡ ನಾವು ಸೇರಿದೀವಿ. ಈಗಾಗಲೇ ಕೆಲವರೆಲ್ಲ ನಮ್ಮ ಬಿ ಒ ಸರ್ ಅವರು ಬೇಗ ಹೋಗ್ಬೇಕು ಹೋಗ್ಬೇಕು ಅಂತ ಕೇಳ್ತಾ ಇದ್ರು. ಒಂದ್ ಕಡೆ ಫೈಜುಲ್ಲಾ ಸರ್ ಅವರು ಆ, ವರ್ಷಕ್ಕೆ ಒಂದ್ಸರಿ ನಡೆಯೋದು, ಆ ಮಕ್ಕಳ ಒಂದು ಕಲೆಯನ್ನ ನೀವು ವೀಕ್ಷಿಸಲೇಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ರು. ಅದಕ್ಕೂ ನಾನು ಉ- ಉತ್ತೇಜನ ಕೊಡ್ತಾ ಈ ಒಂದು ನಮ್ಮನ್ನೆಲ್ಲ ಕೂಡ ಕಾರ್ಯಕ್ರಮಕ್ಕೆ ಕರೆದಿರೋ ಆ ಮಕ್ಕಳ ಒಂದು ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆ, ನೋಡ್ಬೇಕು ಅಂತ. ಆದ್ರಿಂದ ಎಲ್ಲರೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಒಂದು ಐದು ನಿಮಿಷ ತಡವಾದ್ರೂ ಕೂಡ ನಾವೆಲ್ಲ ಒಟ್ಟಾರೆಯಾಗಿ ಮಕ್ಕಳಲ್ಲಿರುವ ಕಲೆಯನ್ನ ನೋಡಿ ಆನಂದಿಸಿ ಗುರುತಿಸಿ ಅವರನ್ನ ಬೆನ್ನತಟ್ಟಿ ಇನ್ನೂ ಆ, ಮುಂದಿನ ದಿವಸಗಳಲ್ಲಿ ಹೆಚ್ಚಾಗಿ ಮಾಡ್ಬೇಕು ಅಂತ ನಾವು ಆಶೀರ್ವಾದ ಮಾಡೋಣ ಅಂತ ಹೇಳ್ತಾ ಆ, ಏನು ಈ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಅದೇ ರೀತಿಯಾಗಿ ನಾನು ಕೂಡ ಗಮನಿಸ್ತಾ ಇದ್ದೀನಿ, ಎಲ್ಲ ಸರ್ಕಾರಿ ಆ, ಉರ್ದು ಶಾಲೆಗಳು ಏನಿದ್ವು ಆ ಶಾಲೆಗಳೆಲ್ಲ ಒಂದ್ ಒಂದ್ ಟೈಮಲ್ಲಿ ಬೇರೆ ರೀತಿಯಲ್ಲೇ ಇತ್ತು. ಅದು ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಂತ ಇಟ್ಕೊಂಡು ಈಗಾಗಲೇ ಕೇವಲ ಮೂವತ್ತಾರು ಸರ್ಕಾರಿ ಶಾಲೆಗಳು ನಮ್ಮ ತಾಲೂಕಲ್ಲಿರೋದು. ಆದ್ರೂ ತಾಲೂಕಿನ ಯಾವುದೇ ಸರ್ಕಾರಿ ಶಾಲೆ, ಕನ್ನಡ ಶಾಲೆ, ಉರ್ದು ಶಾಲೆ ಎಲ್ಲೋದ್ರೂ ಕೂಡ ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಒಂದು ಸರ್ಕಾರಿ ಸೇವೆಗಳು ಏನಿರ್ತವೆ ಅದೆಲ್ಲ ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಪೇಂಟ್ ಆಗಿರ್ಬೋದು, ಡೆಸ್ಕ್ಗಳು ಕೊಡೋದಾಗಿರ್ಬೋದು, ನೆಲ್ಲಿಕಲ್ಲಿ ಚೇರ್ಸ್ ಕೊಡೋದಾಗಿರ್ಬೋದು, ಬ್ಯಾಗ್ಸ್ ಕೊಡೋದಾಗಿರ್ಬೋದು, ಯೂನಿಫಾರ್ಮ್ಸ್ ಕೊಡೋದಾಗಿರ್ಬೋದು, ಟ್ರ್ಯಾಕ್ ಸೂಟ್ ಕೊಡೋದಾಗಿರ್ಬೋದು, ಪ್ರತಿಯೊಂದು ಸ್ಮಾರ್ಟ್ ಕ್ಲಾಸಸ್ಗೆ ಟಿವಿ ಕೊಡೋದಾಗಿರ್ಬೋದು, ಆಮೇಲೆ ಬಡವರಿಗೆ ಮನೆಗಳನ್ನ ಕಟ್ಸ್ಕೊಡುವಂತದ್ದಾಗಿರ್ಬೋದು, ಈ ತರ ಹಲವಾರು ಆ, ಸಾಮಾಜಿಕ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಾ ಬರ್ತಾ ಇದೀವಿ. ಮುಂದಿನ ದಿವಸಗಳಲ್ಲೂ ಕೂಡ ಶಿಕ್ಷಣಕ್ಕೋಸ್ಕರನೇ ನಾವು ಸೇವೆ ಮಾಡ್ಲಿಕ್ಕೆ ಅಂತೇಳಿ ನಾವು ನಿಂತ್ಕೊಂಡಿದೀವಿ. ಅದಕ್ಕೋಸ್ಕರ ಇದೊಂದು ನಾನು ಭಾವಿಸೋದೇನಂತಂದ್ರೆ, ಇದೊಂದು ದೊಡ್ಡ ವರ ಅಂತ ಕೂಡ ನಾನು ಆ, ಭಾವಿಸ್ತೀನಿ. ಯಾಕಂತಂದ್ರೆ ವಿ- ಹಲವಾರು ಕ್ಷೇತ್ರಗಳಿಗೆ ನಾವು ಸೇವೆ ಮಾಡಬಹುದು, ಆದ್ರೆ ಶಿಕ್ಷಣ ಕ್ಷೇತ್ರಕ್ಕೆ ನಾವು ಯಾವಾಗ ಸೇವೆ ಮಾಡೋದಕ್ಕೆ ಅವಕಾಶ ಸಿಗುತ್ತೋ ನಿಜವಾದ ಒಂದು ದೇಶ ಕಟ್ಟುವಂತ ಸೇವೆ ಅಂತ ಕೂಡ ನಾನು ಇದರಲ್ಲಿ ಭಾವಿಸ್ತೀನಿ. ಆ ಒಂದು ಸೇವೆ ನನಗೆ ಭಗವಂತ ನನಗೆ ಕರುಣ ಕರುಣಿಸಿರೋದನ್ನು ನಿಜವಾಗ್ಲೂ ನಾನು ತೃಪ್ತಿಯಾಗಿದ್ದೀನಿ. ಸೊ ಇನ್ನು ಮುಂದಿನ ದಿವಸಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರುವಂತ ಮಕ್ಕಳ ಒಂದು ಶೈಕ್ಷಣಿಕ ಅಭಿವೃದ್ಧಿಗೋಸ್ಕರ, ಅವರಲ್ಲಿ ಒಂದು ಶೈಕ್ಷಣಿಕ ಸಾಮರ್ಥ್ಯವನ್ನ ಬಲಪಡಿಸೋದಕ್ಕೋಸ್ಕರ ಮುಂದಿನ ದಿವಸಗಳಲ್ಲಿ ಸರ್ಕಾರಿ ಶಾಲೆಗಳ ಜೊತೆ ಉರ್ದು ಶಾಲೆಗಳಾಗಿರ್ಬೋದು, ಕನ್ನಡ ಶಾಲೆಗಳಾಗಿರ್ಬೋದು, ತೆಲುಗು ಶಾಲೆಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಆ, ಭಾಷೆಗಳ ಶಾಲೆಗಳಾಗಿರ್ಬೋದು, ಒಟ್ಟಿನಲ್ಲಿ ಸರ್ಕಾರಿ ಶಾಲೆಗಳು, ಭಾಷೆ ಬೇರೆ ಆದ್ರೂ ಕೂಡ ಅದು ಸರ್ಕಾರಿ ಶಾಲೆನೇ. ಭಾಷೆ ಬೇರೆ ಆದ್ರೂ ಕೂಡ ಮಗುವಿಗೆ ಅವ್ರದೇ ಆದಂತ ಒಂದು ಭಾಷೆಯಲ್ಲಿ ಶಿಕ್ಷಣವನ್ನು ಕೊಟ್ಟು ಆ ಮಗುವನ್ನ ಶಿಕ್ಷಣದಲ್ಲಿ ಮುಂದುವರಿಯುವಂತೆ ಮಾಡುವಂತ ಒಂದು ಮೀಡಿಯಂ ಅಂತ ನಾವು ಕರಿತೀವಿ. ಭಾಷೆ ಅನ್ನೋದು ಒಂದು ಮೀಡಿಯನ್ನು. ಸೊ ಹಾಗಾಗಿ ಆ ಮೀಡಿಯಂ ಅನ್ನು ಉಪಯೋಗಿಸ್ಕೊಂಡು ಆ ಮಗುವಿನ ಒಂದು ಸಾಮರ್ಥ್ಯವನ್ನು ಬೆಳೆಸಲಿಕ್ಕೆ ನಾವೇನು ದುಡಿತಾ ಇದ್ದೀವಿ ಎಲ್ಲ ಕೂಡ ಮುಂದಿನ ದಿವಸಗಳು ಹೆಚ್ಚಿಗೆ ನಾವು ಪಾಲ್ಗೊಳ್ತೇವೆ ಅಂತ ಹೇಳ್ತಾ, ಈ ಒಂದು ಅಹ್, ಕಿರಿದಾದ ಒಂದು ನಾಲ್ಕು ಮಾತುಗಳನ್ನು ಮಾತಾಡಲು ಅವಕಾಶ ಕೊಟ್ಟಂತ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿಗೆಲ್ಲ ವಂದಿಸುತ್ತಾ, ಈ ಪ- ಕಾರ್ಯಕ್ರಮದ ಆಯೋಜಕರಾದಂತ ಫೈಜುಲ್ಲಾ ಮತ್ತೆ ಅವರ ಒಂದು ಟೀಮ್ ಏನಿದೆ, ಸರ್ಕಾರಿ ಶ- ಉರ್ದು ಶಿಕ್ಷಕರ ಸಂಘ, ಅವ್ರಿಗೆಲ್ಲ ಕೂಡ ವಂದಿಸುತ್ತಾ, ನಮ್ಮ ಜುಬೇರ್ ಸರ್ ಅವರು ಇದ್ರು ಈಗ ತಾನೆ ಗೌರವಾಧ್ಯಕ್ಷ, ಅವರು ಕೂಡ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ಆ ಮುಂದೆ ಇರುವಂತ ಎಲ್ಲ ಶಿಕ್ಷಕ ಆ, ಬಾಂಧವರೆಲ್ಲರೂ ಅವರಿಗೂ ಕೂಡ ನಮಸ್ಕಾರ ತಿಳಿಸುತ್ತಾ, ಮಕ್ಕಳಿಗೆಲ್ಲ ಕೂಡ ಒಳ್ಳೇದಾಗ್ಲಿ. ಇನ್ನೂ ಹೆಚ್ಚಿಗೆ ನೀವು ಆ, ನಿಮ್ಮ ಒಂದು ಸಾಂಸ್ಕೃತಿಕ ಕರೆ ಕ- ಆ, ಕಲೆಗಳಲ್ಲಿ ನಿಮ್ಮ ಒಂದು ಪ್ರೋತ್ಸಾಹವನ್ನು ಆ, ತೋರಿಸ್ಬೇಕು, ಹೆಚ್ಚೆಚ್ಚಿಗೆ ಇನ್ವಾಲ್ವ್ ಆಗ್ಬೇಕು ಅಂತ ಹೇಳ್ತಾ ಈ ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.